ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿ. ನಾನು ಶ್ವೇತಾ. ಇಳಿ ವಯಸ್ಸಿನಲ್ಲಿಯೂ ಸಹ ಪರಾವಲಂಬಿಯಾಗಿ ದಿನವಿಡೀ ಪಿಗ್ಮಿ ಸಂಗ್ರಹಿಸಿ ಬದುಕು ಕಟ್ಟಿಕೊಂಡಿದ್ದ ಸಿದ್ದಾಪುರದ ಗೀತಾ ಹುಂಡೇಕರ್ ಹತ್ಯೆಗೈದ ಆರೋಪಿಯನ್ನು ಪೊಲೀಸರು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಸಿದ್ದಾಪುರ ಪಟ್ಟಣದ ಕೊಂಡ್ಲಿಯ ಅಭಿಜಿತ್ ಗಣಪತಿ ಮಡಿವಾಳ್ ಅಲಿಯಾಸ್ ಅಭಿ ಎಂಬಾತ ಗೀತಾ ಹುಂಡೇಕರ್ ಹತ್ಯೆ ಮಾಡಿ ನಗದು ಹಾಗೂ ಆಭರಣ ದೋಚಿ ಪರಾರಿಯಾಗಿದ್ದನು. ಡಿಸೆಂಬರ್ 23ರಂದು ಸೋಮವಾರ ರಾತ್ರಿಯೇ ಆಕೆಯನ್ನು ಕೊಲೆ ಮಾಡಿದ್ದು, ಎಂದಿನಂತೆ ಗೀತಾ ಇವರ ಮನೆಗೆ ಹಾಲು ಹಾಕುವ ವ್ಯಕ್ತಿಯಿಂದ ಬುಧವಾರ ಬೆಳಿಗ್ಗೆ ಪ್ರಕರಣ ಬೆಳಕಿಗೆ ಬರುತ್ತದೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಶೀಲನೆ ನಡೆಸಿ ಸ್ಥಳೀಯ ಕೆಲವರ ಮೇಲೆ ಶಂಕೆ ವ್ಯಕ್ತಪಡಿಸಿ ಫೀಲ್ಡಿಗಿಳಿದು ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ ಆರೋಪಿಯನ್ನು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗುತ್ತಾರೆ. ಸೋಮವಾರ ರಾತ್ರಿ ನಡೆದಿದ್ದೇನು? ಸಿದ್ದಾಪುರ ವಿನಾಯಕ ಸೌಹಾರ್ದ ಸೊಸೈಟಿಯಲ್ಲಿ ಪಿಗ್ಮಿ ಸಂಗ್ರಹಿಸುತ್ತಿದ್ದ ಗೀತಾ ಹುಂಡೇಕರ್ ರವರ ಚಲನವಲನದ ಬಗ್ಗೆ ಸಂಪೂರ್ಣ ಮಾಹಿತಿ ಅರಿವಿದ್ದ ಆರೋಪಿ ಅಭಿಜಿತ್ ಮಡಿವಾಳ್ ಡಿಸೆಂಬರ್ 23ರಂದು ರಾತ್ರಿ 9:45 ಸುಮಾರಿಗೆ ಮನೆಯ ಪಕ್ಕದ ಓಣಿಯ ಮೂಲಕ ಹಿಂಬದಿಯ ತಗಡಿನ ಶೆಡ್ ಹತ್ತಿ ಬಚ್ಚಲು ಮನೆಯ ಹೆಂಚು ತೆಗೆದು ಒಳಹೊಕ್ಕು ಮಹಿಳೆ ಬರುವುದನ್ನೇ ಹೊಂಚು ಹಾಕಿ ಕುಳಿತಿದ್ದ. ಎಂದಿನಂತೆ 10:15 ವೇಳೆಗೆ ಮನೆಗೆ ಬಂದು ಒಂದೊಂದೇ ಬಾಗಿಲು ತೆಗೆದು ಹಿಂಬದಿ ಬಂದಾಗ ಬಾತ್ರೂಮ್ ಬಳಿ ಅವಿತು ಕುಳಿತಿದ್ದ ಅಭಿಜಿತ್ ಕಂಡು ದಂಗಾದ ಮಹಿಳೆ ಚೀರಲು ಪ್ರಾರಂಭಿಸಿದಾಗ ಕುತ್ತಿಗೆ ಹಿಡಿದು ನೆಲಕ್ಕೆ ತಳ್ಳಿ ಆಕೆಯ ಕಿವಿಯಲ್ಲಿದ್ದ ಆಭರಣ ಹಾಗೂ ಪಿಗ್ಮಿಯಿಂದ ಸಂಗ್ರಹಿಸಿದ್ದ ಹಣವನ್ನು ದೋಚಿ ಪರಾರಿಯಾಗುತ್ತಾನೆ. ಸೋಮವಾರ ರಾತ್ರಿಯೇ ಗೀತಾ ಹುಂಡೇಕರ್ ಕೊಲೆಯಾಗಿದ್ದು, 2 ದಿನವಾದರೂ ಮನೆಯಿಂದ ಹೊರಬರದೇ ಇದ್ದಾಗ ಸಂಶಯಗೊಂಡು ನೋಡಿದಾಗ ಮನೆಯ ಹಿಂಬದಿ ಹಂಚು ತೆರೆದಿರುವುದನ್ನು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿದ ನಂತರ ಪ್ರಕರಣ ಬೆಳಕಿಗೆ ಬಂದಿದೆ. ವೃತ್ತಿಪರ ಕ್ರಿಮಿನಲ್ ಆಗಿದ್ದ ಅಭಿಜಿತ್ ಗಟ್ಟಿಗಿತ್ತಿ ಮಹಿಳೆ ಗೀತಾ ಹುಂಡೇಕರ್ ಕೊಲೆ ಮಾಡಿ ನಗದು ಹಾಗೂ ಬಂಗಾರ ದೋಚಿ ಪರಾರಿಯಾಗಿದ್ದ ಕೊಂಡ್ಲಿಯ ಅಭಿಜಿತ್ ಮಡಿವಾಳ್ ವೃತ್ತಿಪರ ಕ್ರಿಮಿನಲ್ ಆಗಿದ್ದವನು. ಈತನ ವಿರುದ್ಧ ಕಳ್ಳತನ, ಹೊಡೆದಾಟದಂತಹ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದವು. ಇದೇ ಸಂಶಯದ ಮೇರೆಗೆ ಸಿದ್ದಾಪುರ ಪೊಲೀಸರು ಆತನನ್ನು ಫಾಲೋ ಮಾಡುತ್ತಾರೆ. ಕೆಲವೊಂದಿಷ್ಟು ಪಡ್ಡೆ ಹೈಕಳ ತಂಡ ಕಟ್ಟಿಕೊಂಡು ಅವರೊಂದಿಗೆ ಒಡನಾಡುತ್ತಿದ್ದ ಅಭಿಜಿತ್ 2-3 ದಿನದಿಂದ ಆ ಗ್ಯಾಂಗ್ನಿಂದ ದೂರವಾಗಿದ್ದರಿಂದ ಮತ್ತಷ್ಟು ಸಂಶಯಕ್ಕೆ ಕಾರಣವಾಗಿ ಕದ್ದ ಬಂಗಾರವನ್ನು ಎಲ್ಲಿಯಾದರೂ ಮಾರಿರಬಹುದೇ ಎಂದು ಪತ್ತೆಗಿಳಿದ ಪೊಲೀಸರಿಗೆ ದೊಡ್ಡ ಕ್ಲೂ ಸಿಗುತ್ತದೆ. ಪಟ್ಟಣದ ಮುತೂಟ್ ಫೈನಾನ್ಸ್ನಲ್ಲಿ ಕದ್ದ ಕಿವಿಯೋಲೆಯನ್ನು ಮಾರಿ ಹಣ ತೆಗೆದುಕೊಂಡು ಹೋಗಿರುವುದು ಗೊತ್ತಾಗುತ್ತಿದ್ದಂತೆ ಕೊಲೆಗಾರ ಈತನೇ ಇರಬಹುದು ಎಂದು ನಿರ್ಧಾರಕ್ಕೆ ಬಂದ ಪೊಲೀಸರು ಅಭಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ನಡೆದ ಘಟನೆಯನ್ನು ಎಳೆ ಎಳೆಯಾಗಿ ವಿವರಿಸುತ್ತಾನೆ. ಎರಡು ತಂಡವಾಗಿ ಫೀಲ್ಡ್ಗಿಳಿದಿದ್ದ ಪೊಲೀಸ್ ಗೀತಾ ಹುಂಡೇಕರ್ ಕೊಲೆ ಮಾಡಿದ ಆರೋಪಿಯನ್ನು ಪತ್ತೆ ಮಾಡುವುದು ಸಿದ್ದಾಪುರ ಪೊಲೀಸರಿಗೆ ದೊಡ್ಡ ಸವಾಲಾಗಿತ್ತು. ಆಕೆಯ ಆಸ್ತಿ ವಿಚಾರ ಹಾಗೂ ಸ್ಥಳೀಯ ಶಂಕಿತ ವ್ಯಕ್ತಿಗಳ ಕುರಿತಂತೆ ಒಟ್ಟು ಎರಡು ತಂಡಗಳನ್ನು ಮಾಡಿಕೊಂಡು ತನಿಖೆಗಿಳಿದ ಸಿದ್ದಾಪುರ ಪೊಲೀಸರು ಕಡೆಗೂ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ವಾರದೊಳಗೆ ಪ್ರಕರಣ ಭೇದಿಸಿ ಕೊಲೆಗಾರನನ್ನು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಸಿದ್ದಾಪುರ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಕಾರ್ಯಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ.
ಬೆಳಿಗ್ಗೆ 11:30 ಸುಮಾರಿಗೆ ಒಂದು ಇನ್ಫಾರ್ಮೇಶನ್ ಬರ್ತದೆ. ಈ ಒಂದು ಏರಿಯಾ ಯಾವುದು?
ಬಸವನಪುರ ಸೊರಬ ರೋಡ್.
ಬಸ್ ಸೊರಬ ರೋಡಲ್ಲಿ ಹೆಸರು ಗೀತಾ ಪ್ರಭಾಕರ್ ಅನ್ನೋರು, ಹುಂಡೇಕರ್ ಅವರು ಮನೆಯಲ್ಲಿ ಓಪನ್ ಮಾಡ್ತಾ ಇಲ್ಲ, ಡೋರ್ ಓಪನ್ ಮಾಡ್ತಾ ಇಲ್ಲ, ಡೆತ್ ಆಗಿದೆ ಅನ್ನೋ ಒಂದು ಸುದ್ದಿ ಬರ್ತದೆ.
ಗೀತಾ ಪ್ರಭಾಕರ್ ಹುಂಡೇಕರ್.
ಸುದ್ದಿ ಬಂದಾಗ ನಮ್ಮ ಪೊಲೀಸರು ಬಂದು ನೋಡಿದಾಗ, ಇಲ್ಲಿ ಮನೆ ನೋಡಿದಾಗ ಮನೆ ಹಿಂದ್ಗಡೆ ಹಂಚು ತೆಗೆದು ಯಾರೋ ವ್ಯಕ್ತಿ ಒಳಗಡೆ ಬಂದು ನಮ್ಮ ಒಬ್ರು ಗೀತಾ ಅನ್ನೋರನ್ನ, ಸುಮಾರು 72 ವರ್ಷ ಅವರಿಗೆ, ಅವರನ್ನ ಒಂದು ಕುತ್ತಿಗೆಯನ್ನು ಹೆಚ್ಚಿಗೆ ಅಥವಾ ಕುತ್ತಿಗೆಯಿಂದ ಯಾವುದೋ ಒಂದು ಆಯುಧದಿಂದ ಅವರನ್ನ ಕೊಲೆ ಮಾಡಿದಾಗ ನಮ್ಗೆ ಕಂಡು ಬರ್ತದೆ. ಅದನ್ನು ಪರಿಶೀಲನೆ ಮಾಡಿದಾಗ ನಮ್ಮ ಯಾರೋ ಒಬ್ಬ ವ್ಯಕ್ತಿ ಮೊನ್ನೆ ರಾತ್ರಿ, ನಿನ್ನೆ ಇಡೀ ದಿನ ಬಾಗಿಲ ತೆಗೆದಿರ್ಲಿಲ್ಲ ಅವರು, ಯಾರೋ ಒಬ್ಬ ವ್ಯಕ್ತಿ ನಿನ್ನೆ ಒಳಗಡೆ ಬಂದು ಯಾವುದೋ ರೀತಿಯಲ್ಲಿ ಕೊಲೆ ಮಾಡಿ ಹಿಂದ್ಗಡೆಯಿಂದ ಹೋಗಿರ್ಬೋದು ಅಂತ ಒಂದು ಅನುಮಾನ ಇದೆ. ಈ ಅನುಮಾನನ ನಾವು ಅದ್ರ ಬಗ್ಗೆ ನಾವು ತಜ್ಞರನ್ನ ಕರೆಸಿದ್ವಿ, ಫೊರೆನ್ಸಿಕ್ ತಜ್ಞರನ್ನ ಕರೆಸಿದ್ವಿ, ಎಲ್ಲ ವೆರಿಫೈ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಶೀಘ್ರವಾಗಿ ಆರೋಪಿಗಳು ಯಾರು ಅನ್ನೋ ಕೆಲವೊಂದು ಸಸ್ಪೆಕ್ಟ್ ಇದೆ ನಮಗೆ, ಅಂದಾಜು ಮಾಡಿದ್ವಿ, ಯಾರು ಒಂದು ಬಗ್ಗೆ ಅಂದಾಜು ಮಾಡಿದ್ವಿ. ಅದನ್ನ ಶೀಘ್ರದಲ್ಲಿ ನಾವು ಬಂಧನ ಮಾಡ್ತೀವಿ ಇಮಿಡಿಯೇಟ್ ಆಗಿ. ಈ ಬಗ್ಗೆ ಯಾವುದೇ ರೀತಿ ಅನುಮಾನ ಬೇಡ.
ಡಾಗ್ ಸ್ಕ್ವಾಡ್ ಬಂದಿದೆ.
ಡಾಗ್ಸ್ಗಳೆಲ್ಲ ಬಂದಿತ್ತು, ತಜ್ಞರು ಬಂದಿತ್ತು, ಫೊರೆನ್ಸಿಕ್ ಸೈನ್ಸ್ ಇಂದ ಬಂದಿದ್ರು, ಅವರೆಲ್ಲ ಬಂದಿದ್ರು. ಅವರನ್ನೆಲ್ಲ ಏನೇನು ರಿಪೋರ್ಟ್ ಕೊಡ್ಬೇಕು ಎಲ್ಲ ಕೊಟ್ಟಿದ್ದಾರೆ, ಫಿಂಗರ್ ಪ್ರಿಂಟ್ ಅವರು. ಈಗ ಬಾಡಿನ ನಾವು ಪೋಸ್ಟ್ ಮಾರ್ಟಮ್ ಸಲುವಾಗಿ FSL ಕಾರವಾರಕ್ಕೆ ಕಳಿಸ್ತಾ ಇದ್ವಿ. ಯಾಕಂದ್ರೆ ಇಲ್ಲೆಲ್ಲ ಬೇಡ ಅಂತೇಳಿ ತಜ್ಞರ ಹತ್ರ ಕಾರವಾರಕ್ಕೆ ಕಳಿಸಿ ಅದನ್ನ ಪರಿಶೀಲನೆ ಮಾಡ್ತಿದ್ವಿ. ಯಾವ ರೀತಿ ಆಗಿದೆ, ಏನಾಗಿದೆ, ಕೂಡಲೇ 3-4 ದಿನದಲ್ಲಿ ನಾವು ಕಂಡುಹಿಡಿದು ಇದನ್ನ ಪತ್ತೆ ಹಚ್ತೀವಿ.